ಲೋಕಸಭೆ ಚುನಾವಣೆ ದಿನಗಣನೆ ಶುರುವಾಗಿದೆ. ಆದರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ congress ಪಕ್ಷದ ಟಿಕೆಟ್ ಇನ್ನೂ ಘೋಷಣೆಯಾಗದ ಹಿನ್ನೆಲೆ ಟಿಕೆಟ್ಗಾಗಿ ತೀವ್ರ ಕುತೂಹಲ ಮೂಡಿಸಿದೆ. ಚಿಕ್ಕೋಡಿ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಅಭಿಪ್ರಾಯವನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಸಂಗ್ರಹಿಸುತ್ತಿದ್ದಾರೆ. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿರುವ ಸಚಿವ ಸತೀಶ್ ಜಾರಕಿಹೊಳಿ, ರಾಷ್ಟ್ರ ಮತ್ತು ರಾಜ್ಯ ನಾಯಕರು ಎಷ್ಟೇ ಒತ್ತಡ ಹೇರಿದರೂ ಕಾರ್ಯಕರ್ತರ ಸಭೆ ನಡೆಸಿ ಅಭ್ಯರ್ಥಿಯ ಅಂತಿಮ ತೀರ್ಮಾನ ತೆಗೆದುಕೊಳ್ಳುತ್ತೇನೆ ಎಂದರು.
ಬೇರೆ ಕ್ಯಾಂಡಿಡೇಟ್ ವಿಚಾರ.
ಬೇರೆ ಯಾರು ಅವರ ಅಭಿಪ್ರಾಯ ಏನು ಹೇಳ್ತಾರೋ ಅದನ್ನ ಕೇಳಿ ಮುಂದೆ ಅಂತಿಮ ನಿರ್ಧಾರವನ್ನು ಹೈಕಮಾಂಡ್ ಮಾಡ್ತಾರೆ, ನಮ್ಮ ರಾಜ್ಯ ಹೈಕಮಾಂಡ್. ಅದನ್ನೇ ಕೇಳಲಿಕ್ಕೆ ಎಲ್ಲ ಇವತ್ತದೇ ಇಲ್ಲ, ಅಭಿಪ್ರಾಯ ಪಡಲಿಕ್ಕೆ ಬಂದಿದ್ದು, ಅದನ್ನೇ ಕೇಳ್ತೀವಿ. ಈಗ ಅಲ್ಲಿ ಕೂಡ ಬರ್ತಾ ಇದ್ದೀನಿ ನಾನು, ಖಾರ್ಗೆ ಅವರು ಕೂಡ ಭೇಟಿ ಆಗ್ತಾ ಇದ್ದೀವಿ, ಲಕ್ಷ್ಮಣ್ ಸವದಿ ಅವರು ಕೂಡ ಭೇಟಿ ಆಗಿದ್ದೀವಿ, ಪ್ರಕಾಶ್ ಹುಕ್ಕೇರಿ ಭೇಟಿ ಆಗ್ತಾ ಇದ್ದೀವಿ, ನಿಪ್ಪಾಣಿ ಅವರು ಕೂಡ ಇಲ್ಲೇ ಇದ್ದಾರೆ. ಸೊ ಎಲ್ಲರೂ ಭೇಟಿ ಆಗಿ ಇದನ್ನೇ ಅಂತಿಮ ಹಂತದ ನಮ್ಮ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕಾಗಿದೆ. ಅದಕ್ಕೆ ಕೊನೆಯದಾಗಿ ಎಲ್ಲ ಅಭಿಪ್ರಾಯ ಪಡಿತಾ ಇದ್ದೀವಿ, ಶಾಸಕರು, ಕಾರ್ಯಕರ್ತರು, ನಮ್ಮ ಸ್ವತಂತ್ರ ಅಭ್ಯರ್ಥಿಗಳು. ಹಾಗಾಗಿ ಕೊನೆಯದಾಗಿ ಇವತ್ತು ನಾಳೆ 2-3 ದಿವಸ ಎಲ್ಲ ಕಾರ್ಯಕರ್ತರನ್ನು ಭೇಟಿಯಾಗಿ ಅಂತಿಮವಾಗಿ ಅವರ ಅಭಿಪ್ರಾಯ ಮೇಲೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಿಕ್ಕೆ ಇವತ್ತು ಚಿಕ್ಕೋಡಿಗೆ ಭೇಟಿ ನೀಡಿದ್ದೀವಿ. ಈಗ ನಿಮ್ಗೆ ಗೊತ್ತಿರಂತೆ ನಿನ್ನೆ ಚುನಾವಣೆ ಅಧಿಸೂಚನೆ ಪ್ರಕಟಣೆ ಆಗಿದೆ. ಸೊ ಆದಷ್ಟು ಬೇಗ ನಮ್ಮ